ಸ್ವಾಗತ. ಹಾಸ್ಯ ಸೀರಿಯಲ್ ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಕಡೆ ಮೀನಾಗೆ ಕಾಲ್ ಮಾಡಿರ್ತಾರೆ ಲಕ್ಕಿ ಅಜ್ಜಿ. ಕಾಲ್ ಮಾಡಿಬಿಟ್ಟು, ನಿಂಗೊಂದು ಶುಭ ವಿಚಾರ, ನಾನು ರವಿಗೆ ಒಂದು ಮುದ್ದಾದ ಹುಡುಗಿನ ಹುಡುಕಿದ್ದೀನಿ, ಸಖತ್ತಾಗಿದೆ ಫ್ಯಾಮ್ಲಿ ಅಂತ ಹೇಳ್ತಾರೆ. ಆಗ ಮೀನಾ ಒಂದು ಕ್ಷಣ ಶಾಕ್ ಆಗ್ತಾಳೆ. ಏನು ಹೇಳ್ತಿದ್ದೀಯಾ ಲಕ್ಕಿ ಅಜ್ಜಿ, ಏನಾಗಿದೆ ಗೊತ್ತಾ, ರವಿಗೆ ಆಲ್ರೆಡಿ ಮದುವೆ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಆಗ ಲಕ್ಕಿ ಆ ಮಾತನ್ನ ಕೇಳಿ ತುಂಬ ಶಾಕ್ ಆಗ್ತಾರೆ. ಇವಾಗಲೇ ಬರ್ತೀನಿ, ಬಂದುಬಿಟ್ಟು ಎಲ್ಲರೂ ಒಂದು ತರಾಟೆ ತೊಗೋತೀನಿ. ಆ ರಂಗ ಏನಾಗಿತ್ತು ಅವನಿಗೆ, ಅವ್ನಿಗೆ ಅಮ್ಮಗೆ ಹೇಳಬೇಕು ಅಂತ ಒಂಚೂರು ಕಬರಿಲ್ವಾ, ರಂಗನಿಗೂ ಮಾಡ್ತೀನಿ ಇರು ಅಂತ ಹೇಳ್ತಾರೆ. ಆಗ ಬೇಡ ಅಜ್ಜಿ, ಇವಾಗ ಮನೆಗೆ ಬಂದು ನೀವು ಯಾವುದೇ ರೀತಿ ಗಲಾಟೆ ಮಾಡಬೇಡಿ, ಮಾವ ಈಗಷ್ಟೇ ಹುಷಾರಾಗ್ತಿದ್ದಾರೆ, ಮಾವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ತುಂಬ ನೋವುಪಟ್ಟು ಇವಾಗಾದರೆ ಹುಷಾರಾಗ್ತಾ ಇದ್ದಾರೆ, ಹೀಗೆಲ್ಲ ಮಾಡಬೇಡಿ ಅತ್ತೆ ಅಂತ ಹೇಳ್ತಾ ಅಜ್ಜಿ ಅಂತ ಕೇಳ್ಕೊತಾರೆ. ಆ ಮಾತಿಗೆ ಮೀನಾ ಮಾತಿಗೆ ಲಕ್ಕಿ, ನನ್ನ ಮಗನಿಗೆ ಇಷ್ಟೊಂದೆಲ್ಲ ನೋವಾಗಿತ್ತ, ನನ್ನ ಮಗನಿಗೆ ಯಾರ್ಯಾರು ಹಿಂಸೆ ಕೊಡ್ತಿದ್ದಾರಲ್ಲ ಅವ್ರನ್ನೆಲ್ಲ ಬಂದು ವಿಚಾರಿಸ್ಕೋತೀನಿ, ಇವಾಗಲೇ ಬರ್ತೀನಿ, ತರಾಟೆ ತೊಗೋತೀನಿ, ನನ್ನ ಮಗನಿಗೆ ಇಷ್ಟೊಂದು ನೋವು ಕೊಡ್ತಿದ್ದಾರ, ಮೀನಾ ನೀನು ಕಣ್ಣೀರು ಹಾಕಬೇಡ, ನಾನು ಇನ್ನೂ ಬಂದು ನಿನಗೂ ಕೂಡ ನೋವು ಕೊಟ್ಟಿದ್ದಾಳಲ್ಲ ಶಾಂತಿ, ಅವಳಿಗೂ ಕೂಡ ಗ್ರಹಚಾರ ಬಿಡಿಸ್ತೀನಿ ಅಂತ ಬರ್ತಿದ್ದಾರೆ ಲಕ್ಕಿ ಅಜ್ಜಿ. ತುಂಬ ಅದ್ಭುತವಾಗಿ ಮೂಡಿ ಬರ್ತದೆ ಇವತ್ತಿನ ವಿಡಿಯೋ. ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.